ಹೆಣ್ಣು ಮಕ್ಕಳ ನೋವಿದೆಯಲ್ಲ, ಕುಟುಂಬಗಳ ಪರಿಸ್ಥಿತಿ ಏನಿದೆ, ಇದು ಆ ಒಂದು ಸಿ ಡಿಯನ್ನು ಪ್ರಿಪೇರ್ ಮಾಡಿರೋದು, ವಿಡಿಯೋ ಮಾಡಿರೋದು, ವಿಡಿಯೋ ಮಾಡಿರೋದು ಬೇರೆ. ಇದನ್ನು ಹಂಚಿದ್ರಲ್ಲ ನೀವು, ಯಾತಕ್ಕೆ ಹಂಚಿದ್ರಿ? ಈ ಕುಟುಂಬಕ್ಕೆ ನ್ಯಾಯ ಕೊಡ್ಲಿಕ್ಕೆ ಹಂಚಿದ್ರು, ಈ ಕುಟುಂಬಗಳನ್ನ ಬೀದಿಗೆ ತರ್ಲಿಕ್ಕೆ ಹಂಚಿದ್ದೀರೋ? ಏನಿದು ಮಾಡಿದ್ರು ನಿಮ್ಮ ಸಾಧನೆ? ದೇವೇಗೌಡರು ಕುಟುಂಬ ಮುಗಿಸೋದಕ್ಕೋಸ್ಕರವೇ ಮಾಡಿದ್ದ ಸಾಧನೆ ತಾನೇ ಇದು. ಇದರಿಂದ ಏನು ಸಿಕ್ತು ನಿಮಗೆ? ಈ ಕುಟುಂಬಗಳ ಬಗ್ಗೆ ಇವತ್ತು ರಜಾ ಹಾಕೋದಕ್ಕೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಣುಮಕ್ಕಳು, ನಾವು ಯಾವುದೋ ಈ ಸಿಲ್ಕ್ ಬಟ್ಟೆ ಕಟ್ಟೆ ಒಳಗೆ ಸಿಕ್ಬಿಟ್ಟಿದ್ದೀವಿ ಅಂತೇಳಿ ಎಲ್ಲಿ ನಮ್ಮ ಮೇಲೆ ಅನುಮಾನ ಪಡ್ತಾರೋ ಅಂತ ರಜಾ ಹಾಕೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಈ ರೀತಿ ಎಲ್ಲ ಆರ್ಟಿಕಲ್ ಇದೆ ಇಲ್ಲಿ. ಇದಾ ನಿಮ್ಮ ಸಾಧನೆ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದ್ದು? ಇವನ್ಯಾವನ ಕಾರ್ತಿಕ್ಕು ಇವನ್ಯಾವ ಪ್ರಜ್ವಲ್ ಇರ್ಬೋದು, ಇವ್ರು ಏನೋ ಒಳಗಡೆ ಏನು ಮಾಡ್ಕೊಂಡಿದ್ದಾರೆ ನಮಗೆ ಇವತ್ತವರೆಗೆ ಏನು ಗೊತ್ತಿಲ್ಲ. ಇದು ಇದು ಸತ್ಯ ಹೊರಗೆ ಬರಬೇಕು. ಪ್ರಜ್ವಲೇ ಮಾಡಿದ್ದಾನೋ ನನಗೆ ಗೊತ್ತಿಲ್ಲ. ಪ್ರಜ್ವಲ್ ಅಂತಕ್ಕಂಥದ್ದು ಇವತ್ತು ಬೀದಿ ಬೀದಿ ಚರ್ಚೆ ನಡೀತಿದೆ, ಸತ್ಯ ಹೊರಗೆ ಬರಬೇಕು. ನಾನು ನಿನ್ನೆಯೂ ಸಹ ನಮ್ಮ ತಂದೆಯವ್ರಿಗೊಂದು ಮನವಿ ಮಾಡಿದ್ದೇನೆ, ದಯವಿಟ್ಟು ಈ ಕುಟುಂಬಕ್ಕೆ ಬಂದಿರತಕ್ಕಂಥ ಕಳಂಕ ಅಳಿಸ್ಕೋಬೇಕು ಅಂದರೆ ನನಗೆ ಇದು ವಿಷಯ ಗೊತ್ತಾಗಿದ್ದರೆ ನಾನು ಅವನು ವಿದೇಶಕ್ಕೆ ಹೋಗಿ ಬಿಡ್ತಿರ್ಲಿಲ್ಲ, ನಾನು ಯಾವ ಕಾರಣಕ್ಕೂ ಬಿಡ್ತಿರ್ಲಿಲ್ಲ. ಏಕೆಂದರೆ ಇಂಥ ಪ್ರಕರಣಗಳು ಬಂದಾಗ ಕೆಲವು ವಕೀಲರುಗಳ ಅಡ್ವೈಸ್ ಮೇಲೆ ಏನೇನೋ ಮಾಡ್ಕೋತಾರೆ, ನಡೆದಿದೆ ಬೇಕಾದಷ್ಟು ಈ ರೀತಿ. ಇದು ನಾವು ಹೇಳ್ಕೊಟ್ಟು ಕಳಿಸಿದ್ದಲ್ಲ, ಇದು ನಮ್ಮ ವಿಷಯವೂ ಗೊತ್ತಿಲ್ಲ. ನಾನು ಈಗ ಹಳೆ ಪತ್ರಿಕೆಗಳು ನೋಡ್ತಾ ಇದ್ದಾಗ ಇಲ್ಲಿ ನೋಡಿದೆ, ಪ್ರಜ್ವಲ್ ವಿರುದ್ಧ ಲುಕೌಟ್ ನೋಟಿಸು, ಬೆನ್ನಲ್ಲೇ ರೇಪ್ ಕೇಸು ಅಂತ ಬರೆದಿದ್ದೀರಿ ಇಲ್ಲಿ. ಪ್ರಜ್ವಲ್ ರೇವಣ್ಣ ಅವನೇನು ಹೇಳ್ತಾನೆ, ನೋಟಿಸ್ ಕಳಿಸಿದ್ರಲ್ಲ ಸಮನ್ಸು, ಈವನ್ ಅವನು ಹೋಗಿದ್ರು ಎಸ್ ಇದು ಪ್ರಜ್ವಲ್ ಒಂದು ವಾರ ಏನೋ ಟೈಮ್ ಕೇಳ್ದ ಅಂತ ಇಲ್ಲಿ ಬರ್ಕೊಂಡಿದ್ದೀರಿ, ಅದಕ್ಕೆ ಎಸ್ I T ನಕಾರ ಅಂತ ಇದೆ. ಇಲ್ಲಿ ಒಂದು ವಾರ ಟೈಮ್ ಕೊಟ್ಟು ಬರಲಿಕ್ಕೆ ಒಂದು ಅವಕಾಶ ಕೊಟ್ ಕೊಡ್ಬೋದಾಗಿತ್ತಲ್ಲ. ನಾನು ಹಳೆ ಪೇಪರ್ಗಳು ಇವತ್ತು ನಿಮ್ಮ ಪ್ರೆಸ್ ಮೀಟ್ ಮಾಡೋದಕ್ಕೆ ಯಾರ್ಯಾರು ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋದಕ್ಕೋಸ್ಕರ ತೆಗೆದೆ ಇವತ್ತು ಕಳೆದ ಇಪ್ಪತ್ತು ದಿವಸದ ಪೇಪರ್ ತಾರೀಕಿನ ಇಪ್ಪತ್ತೊಂದನೇ ತಾರೀಕಿನಂತೆ ಎಲ್ಲ ಬಟ್ಲು ತರಕ್ಕೆ ಹೋಗಿಲ್ಲ. ಇಲ್ಲಿ ವಿಧಾನಸೌಧದಲ್ಲಿ ಮಾತಾಡೋ ಬನ್ನಿ ಅಂತವ್ರಲ್ಲ, ಅದಕ್ಕೋಸ್ಕರ ಎಲ್ಲ ಹಳೆಯ ಕಡತಗಳಲ್ಲಿ ಇಟ್ಕೊಂಡಿದ್ದೀನಿ ಏನೇ ನಡೆದಿದೆ ಪ್ರತಿನಿತ್ಯ ಅಂತೇಳಿ. ಇಲ್ಲಿ ನಾನು ನಿನ್ನೆ ದಿನ ಒಂದು ಮಾತು ಹೇಳಿದೆ, ತಪ್ಪು ತಿಳ್ಕೊಬೇಡಿ ಯಾರನ್ನು.
ಗೊತ್ತಿದೆ ನನಗೆ ಇವೆಲ್ಲ ಏನಿದೆ ಟೆಕ್ನಿಕಲ್ ಅಂತ ಹೇಳಿ. ಇವತ್ತು ಈ ರಾಜ್ಯದಲ್ಲಿ ಏನು ಈ ಒಂದು ಘಟನೆ ಅತ್ಯಂತ ದಾರುಣವಾಗಿರತಕ್ಕಂಥ ಘಟನೆ, ಇದಕ್ಕೆ ಸತ್ಯ ಹೊರಗೆ ಬರಲೇಬೇಕು, ಯಾರು ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು. ಆ ಹಿನ್ನೆಲೆಯಲ್ಲಿ ನಮ್ಮ ತಂದೆಯವರು ನಿನ್ನೆ ಒಂದು ಮಾತು, ಅವ್ರ ನೋವನ್ನು ಏನು ನೋಡ್ತಾ ಇದ್ದೇನೆ, ನೋವಿನಲ್ಲಿ ಏನಾದರೂ ಅವರ ಜೀವಕ್ಕೆ ಅಪಾಯ ಆಗಬಾರ್ದು ಅಂತೇಳಿ ಅವ್ರಿಗೊಂದು ಆತ್ಮಸ್ಥೈರ್ಯ ತುಂಬಲಿಕ್ಕೆ ಪ್ರತಿದಿನ ಏನು ಹೋಗ್ತಾ ಇದ್ದೇನೆ. ಮಾಧ್ಯಮದ ಸ್ನೇಹಿತರು ನನ್ನ ಮನೆ ಮುಂದೆನೂ ಒಂದು ಕ್ಯಾಮ್ರಾ ಇಟ್ಕೊಂಡಿದ್ದೀರಿ. ಬೆಳಗ್ಗೆ ನಾನು ಆರು ಗಂಟೆ ಬಿಟ್ಟರು ನೀವು ಬೆಳಗ್ಗೆ ಆರು ಗಂಟೆಯಿಂದ ಒಂದು ಟೀಮ್ ಇಲ್ಲಿದ್ದೀರಿ, ಇನ್ನೊಂದು ಟೀಮ್ ದೇವೇಗೌಡರ ಮನೆ ಮುಂದೆನೂ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ನಾನು ಅಲ್ಲಿಂದ ಹೊರಡೋವರೆಗೆ ಕೊನೆ ಚಿತ್ರ ತೆಗೆಯೋವರೆಗೂ ನೀವು ಅಲ್ಲೇ ಇದ್ದೀರಿ. ಇದು ಬಿಟ್ಟು ನಾವೇನು ಮಾಡಿಲ್ಲ. ನಿಮಗೆ ಪ್ರತಿನಿತ್ಯ ನಮ್ಮ ಪ್ರತಿದಿನದ ಓಡಾಟ ನೋಡ್ತಾ ಇದ್ದೀರಿ, ತಾವೇ ಚಿತ್ರೀಕರಿಸಿದ್ದೀರಿ. ನಾನು ನಿನ್ನೆ ದಿನ ನಮ್ಮ ತಂದೆಯವ್ರಿಗೆ ಒಂದು ಮಾತು ಹೇಳಿದೆ, ನೀವು ಒಂದು ಬಹಿರಂಗವಾಗಿ ಒಂದು ಮನವಿ ಮಾಡಿಬಿಡಿ. ಏಕೆಂದರೆ ಮೊನ್ನೆ ನಮ್ಮ ಮಂಡ್ಯ ಮಂತ್ರಿಗಳು ಹೇಳಿದ್ದಾರೆ, ನಿಮ್ಮ ಜವಾಬ್ದಾರಿ ಇದೆ, ನೀವೇ ಕರೆಸಬೇಕು ಅಂತೇಳಿ. ಎಲ್ಲ ಮಂತ್ರಿಗಳು ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಆಯ್ತಪ್ಪ ನಿಮ್ಮ ಸರ್ಕಾರಕ್ಕೆ ಕರ್ಸೋ ಯೋಗ್ಯತೆ ಇಲ್ಲ, ಕರ್ಸೋಕ್ಕಾಗಿಲ್ಲ, ಇಪ್ಪತ್ತ್ಮೂರು ದಿನ ಇಪ್ಪತ್ನಾಲ್ಕು ದಿನ ಆಗಿದೆ ಇವತ್ತು. ನಾನು ನಿನ್ನೆ ನಮ್ಮ ತಂದೆಯವ್ರಿಗೆ ಮಾಡಿದ ಮನವಿ, ನೀವೊಂದು ಬಹಿರಂಗವಾಗಿ ಒಂದು ಮನವಿ ಮಾಡ್ಕೊಳ್ಳಿ, ನನ್ನ ಗೌರವ ಕೊಡ್ತು ಕೊಡ್ತಕ್ಕಂಥದ್ದು ನೀನು ಜೀವನದಲ್ಲಿ ಇಟ್ಕೊಂಡಿದ್ದೆ ನನ್ನ ಬಗ್ಗೆ, ಎಲ್ಲೇ ಇದ್ದರೂ ನೀನು ತಕ್ಷಣ ಬಂದು ಎಸ್ I T ತನಿಖೆಗೆ ಸಹಕಾರವನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡು ಅಂತೇಳಿ ಒಂದು ಬಹಿರಂಗವಾಗಿ ಮನವಿ ಮಾಡಿ ಅಂತೇಳಿ ನನ್ನೇ ನಮ್ಮ ತಂದೆಯವರು ನಾನು ಮನವಿ ಮಾಡಿದ್ದೇನೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮ ಕುಟುಂಬದ ಬಗ್ಗೆ ಜನಗಳಲ್ಲಿ ತಪ್ಪು ಅಭಿಪ್ರಾಯ ಬೇಕಿಲ್ಲ. ಬಹುಶಃ ಅವನೊಂದು ವಾರ ಸಮಯ ಕೇಳಿದ್ನಲ್ಲ, ಆಗಲೇ ಕುಡಿ ಈಗ ರೇವಣಿಯನ್ನು ಕದ್ಬಿಟ್ಟು ಊರ್ಬಿಟ್ಟು ಹೊಡೋಗಿದ್ನ. ನನಗೆ ಗೊತ್ತು, ಈ ಸರ್ಕಾರ ನನ್ನ ತೋಟದ ಹತ್ರ ಒಂದು ಟೀಮು, ದೇವೇಗೌಡರ ಮನೆ ಹತ್ರ ಒಂದು ಟೀಮು, ರೇವಣ್ಣನ ಮನೆ ಹತ್ರ ಒಂದು ಟೀಮ್, ಎಷ್ಟು ಜನ ಇಟ್ಟಿದ್ರಿ ಅವತ್ತು ಗೊತ್ತಿದೆ ನನಗೆ. ಯಾವ ರೀತಿ ತನಿಖೆ ನಡೀತು ಅನ್ನೋದು ಗೊತ್ತು. ನಿಮ್ಮ ಎಫ್ ಐ ಆರ್ ಎಲ್ಲೆಲ್ಲಿ ಲ್ಯಾಪ್ಸಸ್ ಇದೆ ಅನ್ನೋದು ಗೊತ್ತಿದೆ, ಯಾವ ರೀತಿ ನಡ್ಕೊಂಡಿದ್ದೀರಿ. ಇವತ್ತು.